ಓ ದೇವತಾಯಿ ಕರುಣಾಂಬುದಿಯೇ, ಓ ದೇವತಾಯಿ ಕರುಣಾಂಬುದಿಯೇ, ಓಡೋಡಿ ಬಂದೆ ನಾ ನಿನ್ನ ಬಳಿಗೆ, ಓಡೋಡಿ ಬಂದೆ ನಾ ನಿನ್ನ ಬಳಿಗೆ, ಹರಸು ಎನ್ನ ನಿನ್ನ ಆಸರೆಗೆ, ಹರಸು ಎನ್ನ ನಿನ್ನ ಆಸರೆಗೆ. ಪ್ರೀತಿಯ ಸಹೋದರ ಸಹೋದರರೇ, ಬೈಬಲಿನ ಧೀಮಂತ ಮಹಿಳೆಯರ ಬಗ್ಗೆ ಈ ಸರಣಿ ಮಾಲಿಕೆಯಲ್ಲಿ ನಾವು ಹಲವಾರು ಧೀಮಂತ ಮಹಿಳೆಯರ ಬಗ್ಗೆ ನಾವು ಧ್ಯಾನಿಸಿದ್ದೇವೆ. ಈ ಎಲ್ಲ ಸದ್ಗುಣಗಳ ಪೂರ್ತಿ ಪರಿಪೂರ್ಣತೆ ಮಾತೆ ಮರಿಯಮ್ಮನವರು. ಯಾಕೆಂದರೆ ದೇವದೂತರ ಮುಖಾಂತರ ದೇವರು ಮಾತೆ ಮರಿಯಮ್ಮನವರು ಹೇಳಿದ ಮಾತು, ನಮೋ ಮರಿಯ ಕೃಪಾಪೂರ್ಣೆಯೇ, ಕೃಪಾಪೂರ್ಣೆಯೇ. ಮತ್ತು ಎಲಿಸಬೆತಮ್ಮನವರು ಹೇಳಿದ ಮಾತು, ಸ್ತ್ರೀಯರಲ್ಲೆಲ್ಲ ಧನ್ಯಳು ನೀನು, ನಿನ್ನ ಕರುಳ ಕುಡಿಯು ಧನ್ಯ, ನನ್ನ ಪ್ರಭುವಿನ ತಾಯಿ ನೀನು ನನ್ನ ಬಳಿಗೆ ಬಂದದ್ದು ಅದೆಂಥ ಭಾಗ್ಯ. ಆದ್ದರಿಂದ ಇಂದು ಬಹಳ ಸಂತೋಷದಿಂದ ನಾವು ಮಾತೆಯನ್ನು ನಮಿಸಲು ನಾವು ಶಿವಾಜಿನಗರ ಪುಣ್ಯಕ್ಷೇತ್ರಕ್ಕೆ ಹೋಗಿ ಆಕೆಯನ್ನು ನಾವು ದರ್ಶನ ಮಾಡುತ್ತೇವೆ. ಆಕೆಯ ಕಣ್ಣುಗಳಲ್ಲಿದೆ ಆಸರೆ, ಆಕೆಯ ಕರಗಳಲ್ಲಿದೆ ರಕ್ಷಣೆ, ಆಕೆಯ ಬಾಯಿಯಲ್ಲಿದೆ ಪ್ರಾರ್ಥನೆ ಮತ್ತು ನಮ್ಮನ್ನು ಹರಸುವ ಮಾತುಗಳು. ಆದ್ದರಿಂದ ಇಂದು ಆ ತಾಯಿಯ ಹುಟ್ಟುಹಬ್ಬದ ದಿನ ನಾವು ಆ ತಾಯಿಯ ಸದ್ಗುಣಗಳನ್ನು ನಾವು ಪಾಲಿಸೋಣ. ನಿಜವಾದ ಭಕ್ತಿ ಜಪಸರವನ್ನು ಮಾಡುತ್ತಾ ಆ ತಾಯಿಯ ಸದ್ಗುಣ, ಆಕೆ ದೇವರಿಗೆ ತನ್ನನ್ನೇ ಅರ್ಪಿಸಿಕೊಂಡಂತೆ, ಇಗೋ ನಾನು ದೇವರ ದಾಸಿ, ನಿಮ್ಮ ವಚನದ ಪ್ರಕಾರ ನನಗಾಗಲಿ ಎಂದು ದೇವರ ಚಿತ್ತಕ್ಕೆ ಸದಾ ತಲೆಬಾಗಿ ಕಷ್ಟದಲ್ಲೂ ಸುಖದಲ್ಲೂ ತನ್ನ ಒಬ್ಬ ವಿಧವೆಯಾಗಿದ್ದು ಯೇಸುವನ್ನು ಸಾಕಿ ಬೆಳೆಸಿದಂಥ ಕೆಚ್ಚೆದೆಯ ತಾಯಿ, ಶಿಲುಬೆಯ ಬುಡದಲ್ಲಿ ನಿಂತು ಯೇಸು ಕ್ರಿಸ್ತರಿಗೆ ಪ್ರೇರಣೆಯಾದಂಥ ತಾಯಿ, ಯೇಸು ಕ್ರಿಸ್ತರ ಪುನರುತ್ಥಾನ ನಲವತ್ತು ದಿನಗಳ ಕಾಲ ಶಿಷ್ಯರ ಜೊತೆ ಪ್ರಾರ್ಥಿಸುತ್ತಾ ಪವಿತ್ರಾತ್ಮರ ಆಗಮನಕ್ಕಾಗಿ ಪ್ರಾರ್ಥಿಸಿದಂಥ ತಾಯಿ, ಧರ್ಮಸಭೆಯ ತಾಯಿ. ಈ ತಾಯಿಯ ಆದರ್ಶಗಳನ್ನು ನಾವು ನಮ್ಮ ಬದುಕಿನಲ್ಲಿ ನಾವು ಪಾಲಿಸುತ್ತಾ ಆ ತಾಯಿಯ ಆರೈಕೆಯಲ್ಲಿ ನಾವು ಬೆಳೆಯೋಣ. ನಿಮ್ಮೆಲ್ಲರಿಗೂ ಮಾತೆ ಮರಿಯಮ್ಮನವರ ಜನನೋತ್ಸವದ ಹಬ್ಬದ ಶುಭಾಶಯಗಳು. ಮಾತೆಯ ಪ್ರಸನ್ನತೆ, ಆಕೆಯ ಭಿನ್ನಗಳು ನಿಮ್ಮ ಕುಟುಂಬಕ್ಕೆ ಸದಾ ಇರಲಿ.